ಅವಾಗಿಂದ ಎತ್ತಿನ ಗಾಡಿಯಿಂದ ಬಂದವರು ಜನ, ಈ ಕಾಲದಲ್ಲಿ ಗಣೇಶನ ಎತ್ತಿನ ಗಾಡಿ ಮೇಲೆ ಕಳ್ಸೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋದು.
ಹಾಂ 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 ಹಾಂ
ಎದುರಿಗೆ ಆರಾಮಾಗ ಮಣ್ಣು ಎಷ್ಟು ಮುದುವಿದೆ ನೀವು ಮುಟ್ಟು ನೋಡಿ ಹೇಳಿ.
ಹ್ಞೂ ಅಂದರೆ ಇದು ಹದವಾಗಿ ಮಾಡ್ಕೊಳ್ಳೋಕ್ಕೆ ಮುಂಚೆ ನೀವು ಕಾಲಲ್ಲಿ ತುಣಿತಾ ಇದ್ರಿ, ಈಗ ಮಿಷಿನ್ನ ಯೂಸ್ ಮಾಡ್ತೀರಾ, ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ.
ಈಗ ಮಿಷಿನ್ ಬಂದಿದೆ, ಮಿಷಿನ್. ಹೌದು ಹೌದು, ಸ್ಥಾನ ಕೊಟ್ಟಿರೋದು ಗಣಪತಿಗೆ.
ಹಾಂ
ಅದಕ್ಕೆ ಏನೇ ಪೂಜೆ ಮಾಡಬೇಕಾದ್ರೂ ಫಸ್ಟ್ ಗಣೇಶನ ಪೂಜೆ ಮಾಡೋದು. ನಾವು ಎಷ್ಟೇ ರೂಪ ತೆಗೆದ್ರು ಆದರೆ ಅವ್ರ ಸೊಂಡ್ಲ ಚೇಂಜ್ ಮಾಡೋಕ್ಕಾಗಲ್ಲ, ಅವ್ರ ದಂತ ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರ ಸೊಂಡ್ಲ ದಂತ ಇರಲೇಬೇಕು. ಬೇರೆ ದೇವ್ರುಗಳು ನೀವು ಯಾವ ಥರ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು.
ಹ್ಞೂ
ಗಣೇಶನಿಗೆ ನೀವು ಯಾವುದೇ ರೂಪ ಕೊಟ್ಟರು ಅವ್ರ ಸ್ವಂತ ದಂತ ಸೊಂಡ್ಲ ಇರಲೇಬೇಕಲ್ವ, ಅದಕ್ಕೆ ಅವ್ರ ಗಣಪತಿ ಏಕದಂತ ಅನ್ನೋದು ಅದಕ್ಕೋಸ್ಕರನೇ.
ಹೌದು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರಾ Mister Man Vlogs YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೀವಿ ಬನ್ನೇರ್ಘಟ್ಟದಲ್ಲಿ. ಈ ಬನ್ನೇರ್ಘಟ್ಟದಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ, ಸುಮಾರು ಮೂವತ್ತು ವರ್ಷಗಳಿಂದ ಗಣೇಶ ಗಣೇಶಗಳ ಮೂರ್ತಿಗಳನ್ನ ಹೋಲ್ಸೇಲಾಗಿ ಸೇಲ್ ಮಾಡ್ಕೊಂಡು ಬಂದಿದ್ದಾರೆ ಇವರು. ಅಂದರೆ ಇವ್ರ ಹತ್ರ ಕೇವಲ ಮಣ್ಣಿನ ಗಣೇಶ ಅಂತ ಅಲ್ಲ, ಪೇಪರ್ ಗಣೇಶ ಕೂಡ ಅವೈಲಬಲ್ ಇರುತ್ತೆ. ಮತ್ತು ಯಾವುದೇ ರೀತಿ ಗಣೇಶ ಕೂಡ ಇವರು ಪಿ ಒ ಪಿಯನ್ನು ಯೂಸ್ ಮಾಡಿ ಮಾಡಿಲ್ಲ. ಎಲ್ಲ ಗಣಪತಿಗಳು ಕೂಡ ಪರಿಸರ ಸ್ನೇಹಿ ಗಣಪತಿನೇ ಅಂತ ಹೇಳ್ಬೋದು. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಈ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಇವತ್ತು ನಾವೇನು ಪ್ರೆಸೆಂಟ್ ನೋಡ್ತಾ ಇದ್ದೀವಿ, ಈಗ ಅವರು ಅರ್ಧ ಮ್ಯಾನುಫ್ಯಾಕ್ಚರಿಂಗ್, ಅಂದರೆ ಇನ್ನೂ ಗಣಪತಿ ಹಬ್ಬ ಸೆಪ್ಟೆಂಬರ್ ಇನ್ನೂ ಸುಮಾರು ದಿನ ಇದೆ. ಇವತ್ತು ನಾವು ನಿಮಗೆ ತೋರ್ಸೋಕೆ ಹೋಗ್ತಿದ್ವಿ. ಅಂದರೆ ಈಗ ಆಲ್ರೆಡಿ ಅರ್ಧ ಮೇಕಿಂಗ್ ಆಗಿರೋ ಗಣಪತಿಗಳು ಇನ್ನೂ ಸುಮಾರು ಇನ್ನೂ ಇನ್ನೂ ನಾಲ್ಕೈದು ದಿನ ಅಥವಾ ಇನ್ನೊಂದು ತಿಂಗಳು ಕಳೆದ ಮೇಲೆ ಗಣಪತಿಗಳಿಗೆ ಪೇಂಟಿಂಗ್ ಎಲ್ಲ ಆಗುತ್ತೆ. ನಾನು ನಿಮ್ಗೆ ಹಿಂದಿನ ವೀಡಿಯೋದಲ್ಲಿ ಹೇಳ್ದಂಗೆ ಮೊದಲು ಗಣಪತಿಗೆ ಅವರು ಮುಖನ ಕೂರಿಸಲ್ಲ, ಮೊದಲು ಬಾಡಿನ ತಯಾರು ಮಾಡ್ಕೊಂಡು ಅದಾದ ನಂತರ ಮುಖನ ಕೂರಿಸ್ತಾರೆ. ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ನೀವು ಹ್ಯಾಂಡ್ಮೇಡ್ ಗಣಪತಿಗಳನ್ನ ನೋಡ್ತಿದ್ರಿ. ಬಟ್ ಇವತ್ತು ನಾನು ನಿಮಗೆ ತೋರ್ಸೋಕೆ ಹೊರಟಿರೋದು ಅಚ್ಚನ್ನ ಯೂಸ್ ಮಾಡಿ, ಅಂದರೆ ಮೌಲ್ಡ್ನ ಯೂಸ್ ಮಾಡಿ ಗಣಪತಿಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕೃಷ್ಣ ಅಂತ.
ಕೃಷ್ಣ ಅಂತ. ಸುಮಾರು ಎಷ್ಟು ವರ್ಷದಿಂದ ನೀವು ಮಾಡ್ಕೊಂಡ್ ಬಂದಿದ್ದೀರಾ ಗಣಪತಿ?
ಕೃಷ್ಣ ಅಂತ ನಾವು ನಮ್ಮ ತಾತವ್ರ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದಾರೆ.
ಹಾಂ
ನಾವು ಒಂದು ಮೂವತ್ತು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ನಾವು ಆವಾಗ ಚಿಕ್ಕ ವಯಸ್ಸಿಂದನೂ ಇದನ್ನೇ ಮಾಡ್ತಾ ಇರೋದು.
ಹ್ಞೂ
ಆವಾಗಿಂದ ಗಣೇಶನ ಉಂಡಿಗಳ್ನ, ದಿಷ್ಟಿಗೊಂಬೆಗಳು, ನಾವೆಲ್ಲ ಕುಂಬಾರ ಕೆಲಸನೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದನೂ ಇವಾಗವರೆಗೂ ಅದೇ ಕೆಲಸ ಮಾಡೋದು. ವರ್ಷ ಪೂರ್ತಿ ಇದೇ ಕೆಲಸ ಮಾಡ್ತೀವಿ ನಾವು.
ಹಾಂ ಅಂದರೆ ಈಗ ಅಣ್ಣ ಯಾವ್ಯಾವ ರೀತಿ ಗಣಪತಿಗಳನ್ನ ಮಾಡಿದ್ದೀರಾ ಅಂತ ನಮಗೆ ತೋರಿಸ್ತೀರಾ?
ಹಾಂ, ನಮಗೆ ಮುಕ್ಕಾಲು ಅಡಿಯಿಂದ ಹಿಡಿದು ಆರು ಅಡಿವರೆಗೂ ಮಣ್ಣಿನ ಗಣೇಶ ಇದೆ.
ಹಾಂ, ಮುಕ್ಕಾಲು ಅಡಿಯಿಂದ ಹಿಡಿದು ಎಷ್ಟು ಅಡಿ ಕೊನೆವರೆಗೂ, ಎಷ್ಟು
ಹೌದು, ಆರು ಅಡಿ ಆರು ಅಡಿವರೆಗೂ ಇರುತ್ತೆ ನಮ್ಮ ಹತ್ರ.
ಆರು ಅಡಿವರೆಗೂ ಇರುತ್ತೆ. ಅಂದರೆ ಈ ಪೇಪರ್ ಗಣಪತಿಯಲ್ಲಿ ಇನ್ನೂ ದೊಡ್ಡ ಗಣಪತಿಗಳ ಹನ್ನೆರಡು ಅಡಿ.
ಅದು ಹನ್ನೆರಡು ಅಡಿ, ಹದಿನಾಲ್ಕು ಅಡಿ, ಹದಿನಾರು ಅಡಿ, ಲಾಸ್ಟ್ ಹದಿನಾರು ಅಡಿವರೆಗೂ ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ತೋರಿಸ್ತೀನಿ, ಮುಂದೆಗಡೆ ಇದೆ ನೋಡಿ. ಇದು ಒಂದಡಿ, ಇದು ಇದು ಮೈಸೂರು ಅಂತಾರೆ.
ಹ್ಞೂ
ಇದು ಒಂದಡಿ, ಇದು ಮೈಸೂರು ಅಂತಾರೆ.
ಹ್ಞೂ
ಇದರಲ್ಲಿ ಐದು ಥರ ಡಿಸೈನ್ ಬರುತ್ತೆ.
ಹ್ಞೂ ಹ್ಞೂ
ಒಂದು ಕಾಲು ಅಡಿ ಇದು, ಇದು ನೋಡಿ ಒಂದು ಕಾಲಿದು, ಇದರಲ್ಲೂ ಐದು ಥರ ಡಿಸೈನ್ ಬರುತ್ತೆ.
ಹ್ಞೂ
ತಾವರೆ ಹೋದ್ಮೇಲೆ ಬರುತ್ತೆ, ಮಾಮೂಲಿ ದರ್ಬಾರ್ ಇದು, ಇದರಲ್ಲೂ ಡಿಸೈನ್ ಬರುತ್ತೆ.
ಹ್ಞೂ ದರ್ಬಾರ್ ಗಣಪತಿ ಅಂತ ಕರೀತಾರೆ.
ಹಾಂ, ದರ್ಬಾರ್ ದರ್ಬಾರ್ ಅಂತ ಕರಿತೀವಿ ನೋಡಿ.
ಹ್ಞೂ
ಇದೆಲ್ಲ ಎರಡಡಿ ಇದು,
ಹ್ಞೂ
ಇವೆಲ್ಲ ಎರಡಡಿ.
ಅಂದರೆ ಅಣ್ಣ, ಈಗ ನಾವೇನು ನೋಡ್ತಿದ್ದೀವಿ ಗಣಪತಿಗಳು ಇನ್ನೂ ಪೇಂಟಿಂಗ್ ಆಗಿಲ್ಲ.
ಹಾಂ ಹೌದು, ಹಾಂ
ಇದೇ ಗಣಪತಿಗಳಿಗೆ ಪೇಂಟಿಂಗ್ ಆದಮೇಲೆ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀರಾ ನಮಗೆ?
ತೋರಿಸ್ತೀನಿ ನೋಡಿ. ಇವಾಗ ಚಿಕ್ಕ ಐಟಮ್ ಮಾಡ್ತಾಯಿದ್ದೀವಿ, ದೊಡ್ಡ ಐಟಮ್ ಇನ್ನೂ ಮಾಡಿಲ್ಲ.
ಹ್ಞೂ ಹ್ಞೂ
ಚಿಕ್ಕ ಐಟಮಲ್ಲಿ ತೋರಿಸ್ತೀನಿ. ಇವಾಗ ತೋರಿಸಿದ್ರಲ್ಲಿ ನಿಮಗೆ ಚಿಕ್ಕ ಐಟಮ್ ತೋರಿಸ್ತೀನಿ ಬನ್ನಿ.
ಹ್ಞೂ ಹ್ಞೂ
ನೋಡಿ, ಅಲ್ಲಿ ತೋರಿಸಿದ್ನಲ್ಲ, ವೈಟ್ ಹೊಡೆದಿದ್ವಲ್ಲ, ಇದು ಮಣ್ಣು ಕಲರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಮಾಮೂಲಿ ನ್ಯಾಚುರಲ್ ಕಲರ್, ಇದನ್ನು ಮಣ್ಣು ಕಲರ್ ಅಂತಾರೆ.
ಹ್ಞೂ ಹ್ಞೂ
ಅದನ್ನೇ ನೋಡಿ ಪಕ್ಕದಲ್ಲಿ ಪೇಂಟಿಂಗ್ ಆಗಿದೆ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಪೇಂಟ್ ಆಗಿರೋದು.
ಹ್ಞೂ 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 ಹ್ಞೂ
ಇದೆಲ್ಲ ಒಂದು ಕಾಲಡಿ ನೋಡಿ. ಇದರಲ್ಲಿ ಐದು ಡಿಸೈನ್ ಬರುತ್ತೆ. ಇದೊಂದು ಡಿಸೈನ್ ಬರುತ್ತೆ, ಇದು ಮೈಸೂರು.
ಹ್ಞೂ ಹ್ಞೂ
ಕಲರ್ಸ್ ಚೇಂಜ್ ಇರುತ್ತೆ, ಒಂದು ಹನ್ನೆರಡು ಥರ ಕಲರ್ ಬರುತ್ತೆ ನಮ್ಮ ಹತ್ರ.
ಅಂದರೆ ಇದೇ ಗಣಪತಿಗೆ ಈ ಥರ ಕಲರ್ ಅಂತ ನೀವು ಮೊದಲೇ ಫಿಕ್ಸ್ ಮಾಡ್ಕೊಂಡಿರ್ತೀರೋ ಅಥವಾ ಒಂದು ರ್ಯಾಂಡಮಲ್ಲಿ ಹೊಡಿತೀರೋ ಕಲರ್?
ಇಲ್ಲ ಇಲ್ಲ, ನಮಗೆ ಇಷ್ಟು ಕಲರು ಅಂತ ಮ್ಯಾಚಿಂಗ್ ಅದು ಗೊತ್ತಿರುತ್ತೆ. ಆರು ಕಲರು ಮ್ಯಾಚಿಂಗ್ ಮಾಡಿರ್ತೀವಿ.
ಹ್ಞೂ
ನಿಮ್ಗೆ ಬೇಕು ಅಂದರೆ ಕಲರ್ ಚೇಂಜ್ ಮಾಡಿಕೊಡ್ತೀವಿ, ಕಲರ್ಗಳು ಚೇಂಜ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ದೊಡ್ಡ ಐಟಮ್ಗಳಲ್ಲಿ ಇದು ಮಾಡ್ತೀವಿ. ನಿಮ್ಗೆ ಯಾವ ಕಲರ್ಸ್ ಬೇಕು ಅಂತ ಕೇಳಿದ್ರೆ ಆ ಕಲರ್ ಕೊಡ್ತೀವಿ.
ಹೌದಣ್ಣ.
ಹಾಂ
ಅಣ್ಣ, ಈಗ ಇಷ್ಟೊಂದು ಗಣಪತಿಗಳನ್ನೆಲ್ಲ ನೋಡಿದ್ವಲ್ಲ ನಾವು, ನೀವು ಈ ಗಣಪತಿ ಸೀಸನಲ್ಲಿ ಮಾತ್ರ ಗಣಪತಿ ಮಾಡ್ತೀರೋ ಅಥವಾ ಬೇರೆ ಸೀಸನಲ್ಲೂ ಬೇರೆ ಬೇರೆ ಥರ ಇದೆಲ್ಲ ಮಾಡ್ತೀರೋ ಅಣ್ಣ?
ಹೌದು. ಹಾಂ, ನಾವು ಇದು ವರ್ಷ ಪೂರ್ತಿ ಇದನ್ನೇ ಮಾಡ್ತೀವಪ್ಪ. ನಾವು ಹೋಲ್ಸೇಲ್ ಕೊಡೋದಲ್ವ.
ಹ್ಞೂ
ನಾವು ಜನವರಿಗೆ, ಇವಾಗ ಹಬ್ಬ ಮುಗಿದ್ಮೇಲೆ ಜನವರಿಗೆ ಸ್ಟಾರ್ಟ್ ಮಾಡ್ತೀವಿ. ತಿರ್ಗಾ ಜನವರಿಗೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ವರ್ಷ ಪೂರ್ತಿ ಇದೇ ಮಾಡ್ತಾಯಿರ್ತೀವಿ.
ಹ್ಞೂ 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 ಹ್ಞೂ
ತಿಂಗಳಲ್ಲಿ ಒಂದು ತಿಂಗಳು ರಜಾ ತಗೊತೀವಿ, ಹಬ್ಬ ಮುಗಿದು ಒಂದು ತಿಂಗಳು ರಜಾ ತಗೊತೀವಿ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಎಲ್ಲ ಇದೇ ಮಾಡೋದು ವರ್ಷ ಪೂರ್ತಿ.
ಇದೇ ಮಾಡ್ತೀರಾ ಅಣ್ಣ?
ಹಾಂ, ವರ್ಷ ವರ್ಷ ಪೂರ್ತಿ.
ಅಣ್ಣ, ಈಗ ಇಷ್ಟು ವರ್ಷದಿಂದ ಗಣಪತಿಗಳನ್ನ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಏನು ಅನ್ಸುತ್ತೆ ಅಣ್ಣ ಕೆಲಸ ನಿಮಗೆ?
ಹೌದು,
ಖುಷಿ ಅನ್ಸುತ್ತಾ, ಏನು ಅನ್ಸುತ್ತೆ?
ನಮಗೆ ಖುಷಿ ಅಲ್ಲಪ್ಪ, ನಮ್ಮ ತಾತವ್ರ ಕಾಲದಿಂದ ಮಾಡ್ಕೊಂಬಂದಿದ್ದೀವಿ, ನಮ್ದು ಅದೇ ಕೆಲಸ.
ಹ್ಞೂ
ಕಷ್ಟನೋ ನಷ್ಟನೋ ಆದರೆ ಮಾಡಬೇಕು, ಮಾಡ್ತೀವಿ.
ಹ್ಞೂ
ಈ ಕೆಲಸದಲ್ಲಿ ನಮ್ಗೆ ಆದಾಯ ಇದೆ, ವರ್ಷ ಪೂರ್ತಿ ಕೆಲಸ ಮಾಡಬೇಕು, ಮಾಡ್ತೀವಿ.
ಹ್ಞೂ ಹ್ಞೂ
ವರ್ಷಕ್ಕೊಂದ್ಸಲಿ ಇದು ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಕಲ್ವೆಟ್ಟು ಗಣಪತಿ ಅಂತ ಕರೆ.
ನೋಡಿ, ಇದೆಲ್ಲ ದೊಡ್ಡದು ಕಲ್ವೆಟ್ಟು ಅಂತೀವಿ ಇದನ್ನು. ಹಾಂ, ಕಲ್ವೆಟ್ಟು ಗಣಪತಿ ಅಂತೀವಿ.
ಹ್ಞೂ
ಎಲ್ಲ ಇದು ಇದರಲ್ಲೂ ಒಂದು ಐದು ಡಿಸೈನ್ ಬರುತ್ತೆ.
ಹ್ಞೂ
ಇವಾಗ ದೊಡ್ಡದ ಒಳಗಡೆ ಆಗ್ತಾಯಿದೆ, ದೊಡ್ಡದು ಬನ್ನಿ ತೋರಿಸ್ತೀನಿ.
ಹ್ಞೂ ಅಣ್ಣ, ಈ ಕಡೆ ಈ ಕಡೆ ನೋಡ್ತೀರಾ ಗಣಪತಿಗಳು?
ಇವೆಲ್ಲ ಎರಡಡಿ ಆವಾಗಲೇ ತೋರಿಸಿದ್ನಲ್ಲ, ವೈಟ್ ಹೊಡೆದಿದ್ದು, ಇನ್ನೂ ಪೇಂಟಿಂಗ್ ಮಾಡಿಲ್ಲ.
ಹ್ಞೂ ಹಾಂ
ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಸ್ಟಾರ್ಟ್ ಮಾಡಿದ್ಮೇಲೆ ಪೇಂಟ್ ಆದಮೇಲೆ ತೋರಿಸ್ತೀನಿ ನಿಮಗೆ.
ಸ್ನೇಹಿತರೆ, ಈಗ ನೋಡ್ತಿರ್ಬೋದು ನೀವು ಎಷ್ಟೊಂದು ಗಣಪತಿಗಳಿದೆ ಅಂತ. ನೂರಾರು ಗಣಪತಿಗಳು ನಿಮಗೆ ಕಾಣಿಸ್ತಾ ಇದೆ ಪ್ರೆಸೆಂಟು. ಯಾವ ರೀತಿ ಇದೆ ಅಂತ ನೀವು ಗಣಪತಿಗಳನ್ನ ನೋಡ್ತಿರ್ಬೋದು. ಮತ್ತೆ ಇಲ್ಲಿ ಇವರು ಅಚ್ಚ ಗಣಪತಿ ಅಲ್ದೇ ಪೇಪರ್ ಗಣಪತಿ ಕೂಡ ಮಾಡ್ತಾರೆ. ಈ ಪೇಪರ್ ಗಣಪತಿಲಿ ಏನಪ್ಪ ವಿಶೇಷತೆ ಅಂದ್ರೆ ಎಲ್ಲದೂ ತುಂಬಾ ದೊಡ್ಡ ದೊಡ್ಡ ಗಣಪತಿಗಳು. ಅಣ್ಣ, ಇವಾಗ ನಾವು ನೋಡ್ತಿರೋದು ಪೇಶ ಪೇಪರ್ ಗಣಪತಿನ ಅಥವಾ ಇದು ಮಣ್ಣಿನ ಗಣಪತಿ?
ಇದು ಇದು ಮಣ್ಣಿನ ಗಣಪತಿ.
ಮಣ್ಣಿನ ಗಣಪತಿಗೆ ಅಂದ್ರೆ ಮೇಲ್ಗಡೆ ವೈಟ್ ಕೋಟು ಪೇಂಟಿಂಗ್.
ಹಾಂ, ಇಲ್ಲ ಇಲ್ಲ, ಇದು ವೈಟ್ ಚಾಕ್ ಪೌಡ್ರು ಅಂತ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಚಾಕ್ ಪೌಡ್ರು ಹೊಡೆದಾದ್ಮೇಲೆ ಇದು ಕಲರ್ ಮಾಡೋಕೆ ಹೋಗೋದು, ಫಿನಿಶಿಂಗ್ ಮಾಡೋದು ಇದು. ಇದು ನೋಡ್ರಿ, ಇದು ಫಿನಿಶಿಂಗ್ ಆದಮೇಲೆ ಇಲ್ಲಿ ಫಿನಿಶಿಂಗ್ ಆಗಿದೆ ನೋಡಿ.
ಹ್ಞೂ
ಒಂದು ಕವರ್ ಒಂದು ತೋರಿಸಿ.
ಅಂದರೆ ಅಣ್ಣ, ಈಗ ಫಿನಿಶಿಂಗ್ ಆದಮೇಲೆ ಈಗ ಅಲ್ಲಿ ಹಿಂದೆ ಏನು ನೋಡ್ದೋ ಗಣಪತಿ, ಆ ಗಣಪತಿ ಮೊದಲು ಮಣ್ಣಲ್ಲಿ ಮಾಡ್ಕೋತೀರಾ, ಮೋಲ್ಡ್ ಹಾಕಿ ಮಣ್ಣಲ್ಲಿ ಮಾಡ್ಕೋತೀರಾ.
ಹಾಂ, ಹೌದು, ಹಾಂ ಹೌದು.
ಮೋಲ್ಡ್ ಆದ ನಂತರ ಅದ್ರ ಮೇಲೆ ಒಂದು ಬಿಳಿ ಕೊಂಡು ಕೊಡ್ತು ಒಂದು ಪೇಂಟ್ ಹೊಡಿತೀರಾ ಅದ?
ಚಾಕ್ ಪೌಡ್ರ್ ಹೊಡಿತೀವಿ, ಚಾಕ್ ಪೌಡ್ರ್ ಆದಮೇಲೆ ಅದನ್ನು ಫಿನಿಶಿಂಗ್ ಮಾಡ್ತೀವಿ, ಎಮ್ರಿ ಹಾಕ್ತೀವಿ, ಅದ್ರ ಮೇಲೆ ಬಂದು ಡಿಸ್ಟೆಂಪರ್ ಒಂದು ಕೋಟ್ ಹೊಡಿತೀವಿ, ಅದ್ರ ಮೇಲೆ ಕಲರ್ ಮಾಡ್ತೀವಿ.
ಹಾಂ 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 ಹಾಂ
ಅಷ್ಟೊತ್ತರೆಗೂ ಅದು ಫುಲ್ ನೈಸ್ ಬರಬೇಕು. ಇವಾಗ ಎಲ್ಲರೂ ಪಿ ಒ ಪಿದು ಕೇಳ್ತಾರಲ್ಲ, ಅದಕ್ಕೋಸ್ಕರ ಈಗ ನೈಸ್ ಇಲ್ಲ ಅಂದರೆ ಗಣೇಶ ಇದಾಗಲ್ಲ, ಮಣ್ಣಲ್ಲಿ ನೈಸ್ ಬರಲ್ಲ.
ಹಾಂ ಹ್ಞೂ ಹಾಂ ಹ್ಞೂ
ಅದರಿಂದ ಒಂದು ಮೂರು ಕೋಟು ಪೇಂಟ್ ಮಾಡಿ ಆಮೇಲೆ ಕಲರ್ಸ್ ಕೊಡ್ತೀವಿ.
ಹ್ಞೂ ಅಣ್ಣ, ಇದು ಮಣ್ಣನ್ನು ನೀವು ಯಾವ ಮಣ್ಣನ್ನ ಯೂಸ್ ಮಾಡ್ತೀರಾ?
ಹಾಂ, ನಾವು ನಾವು ಜೋಡಿ ಮಣ್ಣು ಅಲ್ಲಿ ಯೂಸ್ ಮಾಡ್ತೀವಿ ಮಾಮೂಲಿ.
ಜೇಡಿ ಅಣ್ಣ, ಈ ಜೇಡಿ ಮಣ್ಣಲ್ಲಿ ಮಾಡಿರೋ ಗಣೇಶನಿಗೆ ಜೀವ ಇರುತ್ತೆ ಅಂತ ಕೆಲವರು ಹೇಳ್ತಾರಲ್ಲ, ನಿಜನ ಅಣ್ಣ?
ಹೌದಪ್ಪ, ಅದು ಜೋಡಿ ಮಣ್ಣು ಅನ್ನೋದು ಬಂಕ ಗಟ್ಟಿ ಬರುತ್ತೆ.
ಹ್ಞೂ
ಆ ಕಾಲದಲ್ಲಿ ಮಡಿಕೆ, ಅರ್ವಿ ಇವೆಲ್ಲ ಎಷ್ಟು ತಂಪು ಕೊಡ್ತಾ ಇತ್ತು, ಅಷ್ಟೇ ಮಣ್ಣಿಗೆ ಅಷ್ಟೇ ಇದು ಮಾಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಪಿ ಒ ಪಿ ಎಲ್ಲ ಕರಗಲ್ಲ, ಇದು ಮಾಡಲ್ಲ.
ಹ್ಞೂ
ಮಣ್ಣಿಂದ ನೀವು ಒಂದು ಎರಡು ಅವರ್ ನೀರಿಗೆ ಬಿಟ್ಬಿಟ್ರೆ ಕರ್ಗೋಗ್ಬಿಡುತ್ತೆ ಅಲ್ವಾ.
ಹ್ಞೂ
ಅದರಿಂದ ಎಲ್ಲ ಜನ ಮಣ್ಣಿಂದೇ ಯೂಸ್ ಮಾಡ್ತಾರೆ.
ಹ್ಞೂ
ಅದರಿಂದ ಮಣ್ಣಿಂದೇ ನಾವು ಪಿ ಒ ಪಿ ನಿಲ್ಲಿಸ್ಬಿಟ್ಟಿದ್ದೀವಿ, ಮಣ್ಣಿಂದೇ ಮಾಡ್ತಾಯಿದ್ದೀವಿ.
ಹೌದಣ್ಣ.
ಹೌದು.
ಹ್ಞೂ ಸ್ನೇಹಿತರೆ, ಅಂದರೆ ಈಗ ಗಣಪತಿನ ನಾವು ಏನಂತ ಕರಿತೀವಿ ಅಂದರೆ ಸುಮಾರು ಹೆಸರಲ್ಲಿ ಮೂಷಿಕ ವಾಹನ, ಏಕದಂತ ಎಲ್ಲ ಅಂತ ಕರಿತೀವಿ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಸುಮಾರು ಕತೆಗಳನ್ನ ಹೇಳಿದ್ದೀನಿ ನಿಮಗೆ. ಬಟ್ ಈ ವಿಡಿಯೋದಲ್ಲಿ ಏಕದಂತ ಅಂತ ಹೆಸರು ಗಣಪತಿಗೆ ಯಾವ ರೀತಿ ಬಂತಪ್ಪ ಅಂತ ಅಂದರೆ, ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಶುರು ಮಾಡಿದಾಗ ಅವರು ಅನುಗ್ರಹಿಸ್ತಿರ್ತಾರೆ, ಗಣಪತಿನ ಬರೆಯಲು ಇಟ್ಕೊಂಡಿರ್ತಾರೆ. ಬಟ್ ಒಂದು ಕಂಡೀಷನ್ ಇರುತ್ತೆ, ಏನಪ್ಪ ಅಂತ ಅಂದರೆ ಮಹಾಭಾರತನ ಬರೆಯುವಾಗ ನೀವು ಬೇರೆ ಕಡೆ ಡಿಸ್ಟರ್ಬ್ ಆಗಬಾರ್ದು ಮತ್ತು ಬರೆಯೋದನ್ನ ನಿಲ್ಲಿಸಬಾರ್ದು, ಯಾವುದೇ ರೀತಿ ಕಾಲಾವಕಾಶ ಇರಲ್ಲ ಬೇರೆದಕ್ಕೆ, ಯಾವಾಗಲೂ ಬರೀತಾನೆ ಇರಬೇಕು ಅನ್ನೋದೊಂದು ಇರುತ್ತೆ. ಅವಾಗ ಏನ ಈ ಗಣಪತಿಯವರು ಒಪ್ಕೊಂಡು ಬರೆಯೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ ಅಂದರೆ, ಬರೆಯುವಾಗ ಲೇಖನಿ ಇರುತ್ತೆ, ಏನೇನಿರುತ್ತೆ ಅದು ಮುರಿದೋಗುತ್ತೆ. ಅದು ಮುರಿದೋದಾಗ ಏನಾಗುತ್ತೆ, ಗಣಪತಿ ಗೊತ್ತಾಗುತ್ತೆ ಇವ್ರು ಮೊದಲೇ ಹೇಳಿದ್ರು ಈ ಥರ ಮಾಡಬೇಕು, ನಾನು ನಿಲ್ಲಿಸಬಾರ್ದು. ಅವ್ರು ಮುರಿದೋಗಿದ್ರು, ಲೇಖನಿ ಮುರಿದೋಗಿದ್ರು ವೇದವ್ಯಾಸರು ಹೇಳೋದು ನಿಲ್ಲಿಸ್ತಿರ್ಲಿಲ್ಲ, ಅವ್ರ ಪಾಡಿಗೆ ಅವ್ರು ಹೇಳ್ಕೊಂಡು ಹೋಗ್ತಾನೇ ಇದ್ರು. ಅವಾಗ ಗಣಪತಿ ತನ್ನ ಬುದ್ಧಿವಂತಿಕೆನ ಓಡಿಸಿ ತನ್ನ ದಂತನ ಮುರ್ಕೊಂಡು ಬರೆಯೋಕ್ಕೆ ಶುರು ಮಾಡ್ತಾರೆ. ಸೊ ಸೊ ಕಂಪ್ಲೀಟ್ ಮಾಡ್ತಾರೆ, ಫುಲ್ಲು ಮಹಾಭಾರತನ ಕಂಪ್ಲೀಟ್ ಮಾಡ್ತಾರೆ. ಹಾಗಾಗಿ ಗಣಪತಿಗೆ ಏಕದಂತ ಅಂತ ಹೆಸರು ಬಂತು. ಇದೇ ರೀತಿ ಕತೆಗಳನ್ನ ಇನ್ನೂ ಮುಂದೆ ಮುಂದೆ ವಿಡಿಯೋದಲ್ಲಿ ಎಲ್ಲ ವಿಡಿಯೋದಲ್ಲೂ ಒಂದೊಂದು ಕತೆಗಳನ್ನ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿ ಈಗ ನಾವು ಬನ್ನೇರ್ಘಟ್ಟದಲ್ಲಿ ಏನೇನು ವಿಶೇಷತೆ ಇದೆ ನೋಡೋಣ.
ನೀವು ಹೇಳಿದ್ರೆ ಅಲ್ಲ, ನೀವು ಹೇಳಿದ್ರಲ್ಲ ಏಕದಂತ ಅಂತ, ನೋಡಿ ನಮ್ಮ ಕಡೆ ಎಲ್ಲ ಗಣೇಶಂದ್ರಲ್ಲೂ ಬಲಗಡೆನೇ ಕಟ್ಟಾಗಿರುತ್ತೆ.
ಕೃಷ್ಣಣ್ಣ. ಹಾಂ ಹಾಂ
ಈ ಅರ್ಧ ಪಿ ಒ ಪಿ ಈಗ ಗೊತ್ತಿಲ್ಲದವ್ರು ಏನು ಮಾಡ್ತಾರೆ, ಒಂದು ಬಲಗಡೆ ಎಡಗಡೆ ಚೇಂಜ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಆ ಥರ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬಾರ್ದು. ನೀವು ಬೇಕಾದ್ರೆ ಕವರ್ ಎತ್ತಿ ನೋಡಿ, ನಮ್ಮ ಕಡೆ ಯಾವುದನ್ನೇ ನೋಡಿರಿ ಬಲಗಡೆನೇ ಕಟ್ಟಾಗಿರಬೇಕು, ಬಲಗಡೆನೇ ಕಟ್ಟಾಗಿರಬೇಕು.
ಹ್ಞೂ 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 ಹ್ಞೂ
ಇದೇನು ಮಾಡ್ತಾರೆ, ಒಬ್ಬೊಬ್ಬರು ಚೇಂಜ್ ಮಾಡ್ತಾರೆ ಗೊತ್ತಿಲ್ಲದವರು, ಆ ಥರ ಮಾಡಲೇಬಾರ್ದು.
ಹ್ಞೂ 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 ಹಾಂ ಅಂದರೆ ಅಣ್ಣ, ಇದು ಯಾವ ಥರ ಅಂದರೆ ಫುಲ್ಲು ನೈಸ್ ಇದೆ ಬಣ್ಣ, ನೋಡ್ತಿರ್ಬೋದು.
ಹಾಂ ನೋಡಿ ಎಷ್ಟು, ಅದಕ್ಕೆ ಎಂಬ್ರಿ ಪೇಪರ್ ಹಾಕಿ ಒಂದು ಮೂರು ಸಲ ಪೇಂಟ್ ಮಾಡೋದು, ಚಾಕ್ ಪೌಡ್ರು, ಡಿಸ್ಟಂಪರು, ಆಮೇಲೆ ಕಲರ್ ಮಾಡೋದು.
ಹಾಂ ಹಾಂ ಹಾಂ
ಈ ಮುಟ್ಟು ನೋಡಿದ್ರೆ ನೈಸಲ್ಲಿ, ಗೊಂಬೆ ನೋಡಿದ್ರೆ ಇದರಲ್ಲಿ ಇದ್ದಂಗೆ ಇರಬೇಕು.
ಹಾಂ ಹಾಂ ಅಂದರೆ ಅಣ್ಣ, ಇದು ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ ಅಲ್ವಾ ಅಣ್ಣ?
ಅದಕ್ಕೋಸ್ಕರ ಅಷ್ಟು ಕೆಲಸ ಜಾಸ್ತಿ ಅಲ್ಲಪ್ಪ. ಅದು ನಮ್ಮ ತಾತವರಿಂದ ಕಳ್ಸ್ಕೊಟ್ಟವ್ರೆ, ಎಲ್ಲರೂ ಮಾಡಂಗಿದ್ರೆ ಎಲ್ಲರೂ ಮಾಡ್ತಾಯಿದ್ರಲ್ವ, ಅದು ಅವ್ರ ಕಡೆಯಿಂದ ಬಂದಿದೆ, ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಹ್ಞೂ ಅಣ್ಣ, ಇನ್ನೊಂದು ಎರಡು ಮೂರು ಗಣಪತಿಗಳನ್ನ ನಮಗೆ ತೋರಿಸ್ಬೋದಾ ನೀವು ಅಥವಾ ಕವರ್ ತೆಗ್ದು?
ನೋಡಿ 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 ನೋಡಿ
ಅಂದರೆ ಇದೊಂದು ಸ್ವಲ್ಪ ನೈಸ್ ಕಮ್ಮಿ. ಹಾಂ ಹ್ಞೂ ಅಂದರೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಣ್ಣ?
ಹಾಂ, ಇದು ಸ್ವಲ್ಪ ಅಂದರೆ ವಾಟರ್.
ಇದು ಸ್ವಲ್ಪ ಒಂದು ಸ್ವಲ್ಪ ಪಾಲಿಶ್ ಥರ ಒಂದು ಸ್ವಲ್ಪ ನೈಸ್ ಆಗಿದೆ, ಇದೊಂದು ಸ್ವಲ್ಪ.
ಹೌದಪ್ಪ, ಇದು ಗ್ಲಾಸಿ, ಇದು ಗ್ಲಾಸಿ ಪೇಂಟ್, ಇದು ಇದು ನಾರ್ಮಲ್ ಪೇಂಟು.
ಹಾಂ ಹಾಂ ಹಾಂ
ನಾರ್ಮಲಲ್ಲೂ ಕೇಳ್ತಾರೆ, ಗ್ಲಾಸಿ ಕೇಳ್ತಾರೆ.
ಹ್ಞೂ
ಪೇಂಟಿಂಗಲ್ಲಿ ವೆರೈಟೀಸ್ ಚೇಂಜ್ ಮಾಡ್ತೀವಿ, ಕಲರ್ಸ್ ಚೇಂಜ್ ಮಾಡ್ತೀವಿ, ಅದೇ ಥರ ಪೇಂಟಿಂಗ್ ವೆರೈಟಿ ಚೇಂಜ್ ಮಾಡ್ತೀವಿ.
ಹ್ಞೂ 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 ಹಾಂ ಹಾಂ
ಆದರೆ ನಾರ್ಮಲ್ ಕಲರು ಒಂದೇ ಥರ ಇರುತ್ತೆ, ಆದರೆ ಇದು ಒಂದು ಥರ ಚೇಂಜ್ ಇರುತ್ತೆ ಅಷ್ಟೇ ಬಂದಿರೋದು ವ್ಯತ್ಯಾಸ.
ಹ್ಞೂ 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 ಅಣ್ಣ, ಇವು ಗಣಪತಿಗಳು.
ನೋಡಿ ಇದು, ಹಾಂ ಇಲ್ಲಿ ನೋಡಿ, ಅದಕ್ಕೂ ಇದಕ್ಕೂ ಸ್ವಲ್ಪ ಡಾರ್ಕು ಬ್ಲೂ ಈ ಥರ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಯಾವ ಕಲರ್ ಸೆಲೆಕ್ಟ್ ಮಾಡ್ತೀರೋ ಆ ಕಲರ್ ಹೊಡ್ಕೊಡ್ತೀವಿ ನಾವು.
ಹೊಡ್ಕೊಡ್ತೀರಾ ಅಂದರೆ ಹೋಲ್ಸೇಲಲ್ಲಿ ಕೊಡ್ತೀರಾ?
ಹಾಂ, ದೊಡ್ಡ ಐಟಮಲ್ಲಿ, ಹಾಂ ದೊಡ್ಡ ಐಟಮಲ್ಲಿ ಮಾತ್ರ, ಚಿಕ್ಕ ಐಟಮಲ್ಲಿ
ಹಾಂ. ಈಗ ಅಣ್ಣ, ಯಾರಾದರೂ ಒಬ್ಬರು ಗಣಪತಿ ಕೂರಿಸೋರು ಬಂದು ಒಂದು ಗಣಪತಿ ಬೇಕು ಅಂದರೆ ಕೊಡ್ತೀರಾ?
ಹಾಂ ಕೊಡ್ತೀವಿ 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 ಕೊಡ್ತೀವಿ.
ಕೊಡ್ತೀರಾ ಕೊಡ್ತೀರಾ ಅವ್ರಿಗೂ ಕೊಡ್ತೀರಾ? ಸ್ನೇಹಿತರೆ, ನೋಡ್ತಿರ್ಬೋದು ಎಲ್ಲ ಗಣಪತಿಗಳು. ಅಂದರೆ ಅವರು ಈಗ ನಮಗೋಸ್ಕರ ಒಂದೆರಡು ಗಣಪತಿಗಳದ್ದು ಫೋಟೋ ಎಲ್ಲ ತೆಗ್ದು ತೋರಿಸಿದ್ರು, ಅಂದರೆ ಕವರೆಲ್ಲ ತೆಗ್ದು ತೋರಿಸಿದ್ರು. ಅಣ್ಣ, ಇದೇ ರೀತಿ ಬನ್ನಿ ಈ ಕಡೆ ಹೋದರೆ ನೋ ಒಂದು ವಿಶೇಷ ಗಣಪತಿನ ನಾನು ನಿಮಗೆ ತೋರಿಸ್ತೀನಿ.
ಮುಂದೆಗಡೆ ಹೋದರೆ ಎಲ್ಲ ಪೇಪರ್.
ಎತ್ತಿನ ಗಾಡಿ ಮೇಲೆ ಹೋಗ್ತಿರ್ತಕ್ಕಂಥ ಗಣಪತಿ. ಅಣ್ಣ, ಇದೇನಿದು ಐಡಿಯಾ ಇದ್ರ ಬಗ್ಗೆ ನಿಮ್ಮದು? ನಾನು ಎಲ್ಲೂ ನೋಡಿಲ್ಲ, ಸುಮಾರು ವಿಡಿಯೋ ಮಾಡಿದ್ದೀನಿ ಈ ಥರ.
ಆ ಕಾಲದಲ್ಲಿ ಎಲ್ಲ ಎತ್ತಿನ ಗಾಡಿ ಓಡಿಸ್ತಾ ಇದ್ದು, ಅವಾಗಿದ್ದು ಎತ್ತಿನ ಗಾಡಿಯಿಂದ ಬಂದವರು ಜನ. ಈ ಕಾಲದಲ್ಲಿ ಗಣೇಶನು ಎತ್ತಿನ ಗಾಡಿ ಮೇಲೆ ಕಳ್ಸೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋದು ಅಷ್ಟೇ.
ಹಾಂ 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 ಹೌದಾ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ.
ಹಾಂ, ಆ ಕಾಲದಿಂದ ಎತ್ತಿನ ಗಾಡಿ ಇದೆ, ಇವಾಗನೂ ಜನ ಜ್ಞಾಪಿಸ್ಕೊಳ್ಳಿ ಎತ್ತಿನ ಗಾಡಿ ಇತ್ತು ಆ ಕಾಲದಲ್ಲಿ.
ಹಾಂ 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 ಅಣ್ಣ, ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ಬೋದು ಅಂದರೆ, ಸುಮಾರು ಮೂವತ್ತು ವರ್ಷದಿಂದ ಮಾಡ್ಕೊಂಬಂದಿದ್ರಲ್ಲ, ನೀವೇ ಮಾಡಿರೋ ಗಣಪತಿಲಿ ತುಂಬ ಇಷ್ಟಪಟ್ಟು ಮಾಡಿದ ಗಣಪತಿ ಅಂದರೆ ಯಾವ್ದಣ್ಣ?
ಈಗ ಮಕ್ಕಳಿಗೆ ಹಾಂ ಹಾಂ ಹೌದು. ಹ್ಞೂ ಅಪ್ಪ, ನಾವು ಮಾಡೋದೆಲ್ಲ ನಮ್ಗೆ ಇಷ್ಟನೇ.
ಹಾಂ
ನಾವು ಯಾಕೆಂದರೆ ಕೆಲಸದ ಮೇಲೆ ಕುತ್ಕೊಂಡ್ಮೇಲೆ ಅದು ನಮ್ಮ ಕೆಲಸ ಅಂತ ಮಾಡ್ತೀವಿ ನಾವು.
ಹಾಂ
ಎಲ್ಲರೂ ಪೂಜೆ ಮಾಡ್ತಾರೆ, ನಾವು ಭಕ್ತಿಯಿಂದ ಮಾಡಿಕೊಟ್ರೆ ದೇವ್ರು ನಮಗೂ ಒಳ್ಳೇದು ಮಾಡ್ತಾನೆ.
ಹ್ಞೂ
ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು.
ಹ್ಞೂ
ಇದು ನಂದು ಇದು ನಮ್ಮದು ಅಲ್ಲ ಅಂತಲ್ಲ, ಎಲ್ಲ ದೇವರು ಒಂದೇ ಅಂದ್ಬಿಟ್ಟು ಕೆಲಸಕ್ಕೆ ಕೂತ್ಕೊಂಡಾಗ ನೀಟಾಗಿ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ಅದನ್ನು ಎಲ್ಲರಿಗೂ ಹೇಳ್ತೀನಿ, ನಾನೊಬ್ಬನೇ ಅಲ್ಲ, ಎಲ್ಲರೂ ಅದೇ ಥರ ಮಾಡಬೇಕು.
ಹ್ಞೂ
ಅದೊಂದು ನಂಬಿಕೆ ಇರಬೇಕು.
ಅಣ್ಣ, ಈಗ ನಿಮ್ಮ ಅನುಭವದಲ್ಲಿ ಗಣಪತಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಸಣ್ಣದು ಯಾವ್ದಾದ್ರು ಒಂದು ಇತಿಹಾಸದ ಏನಾದ್ರು ಕತೆ ಹೇಳ್ಬೋದಾ?
ಹ್ಞೂ ಇತಿಹಾಸ ನಮ್ಗೆ ಅಷ್ಟೊಂದು ಗೊತ್ತಿಲ್ಲಪ್ಪ, ನಾವು ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ, ಅಷ್ಟೊಂದು ನನಗೆ ಗೊತ್ತಿಲ್ಲ, ನಾನು ಹೇಳೋಕ್ಕೆ ಅಷ್ಟು ಇದಲ್ಲ, ಹಾಂ ಅಷ್ಟೊಂದು ತಿಳ್ಕೊಂಡಿಲ್ಲ.
ಹ್ಞೂ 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 ಇಷ್ಟಪಡಲ್ಲ ಅಂದರೆ ನೀವು ಅಷ್ಟೊಂದು ತಿಳ್ಕೊಂಡಿಲ್ಲ. ಏನಿದ್ರು ನೀವು ಗಣಪತಿಗಳನ್ನ ಅಂದರೆ ಬೇರೆ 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 ದೇವ್ರನ್ನ ಬರೀ ಅವ್ರ ಥರ ನೋಡೋಕೆ ಮಾತ್ರ ಅವಕಾಶ ಸಿಗುತ್ತೆ ನಮಗೆ.
ಹ್ಞೂ
ಗಣಪತಿನ ಮಾತ್ರ ನಾವು ಬೇರೆ ದೇವ್ರುಗಳ ಥರ ನೋಡೋಕೆ ಅವಕಾಶ ಸಿಗುತ್ತೆ. ಹೇಳ ಹೇಳ್ಬೇಕು ಅಂದರೆ ಈಗ ಗಣಪತಿನ ಕೃಷ್ಣನ ಥರ ಮಾಡ್ತಾರೆ, ಗಣಪತಿನ ಆಂಜನೇಯ ಸ್ವಾಮಿ ಥರ ಮಾಡ್ತಾರೆ, ಗಣಪತಿನ ರಾಘವೇಂದ್ರ ಸ್ವಾಮಿ ಥರ ಮಾಡ್ತಾರೆ. ಆದರೆ ಬೇರೆ ದೇವ್ರನ್ನ ಗಣಪತಿ ಥರ ಮಾಡಲ್ಲ. ಹಾಗಾಗಿ ಗಣಪತಿಗೆ ಮೊದಲನೇ ಪೂಜೆ.
ಅದಕ್ಕೆ ಮೊದಲೇ ಪೂಜೆ ಅನ್ನೋದು, ಅದಕ್ಕೆ ಮೊದಲೇ ಸ್ಥಾನ ಕೊಟ್ಟಿರೋದು ಗಣಪತಿಗೆ.
ಹಾಂ
ಅದಕ್ಕೆ ಏನೇ ಪೂಜೆ ಮಾಡಬೇಕಾದ್ರೂ ಫಸ್ಟ್ ಗಣೇಶನ ಪೂಜೆ ಮಾಡೋದು. ನಾವು ಎಷ್ಟೇ ರೂಪ ತೆಗೆದ್ರೂ ಆದರೆ ಅವ್ರ ಸೊಂಡ್ಲ ಚೇಂಜ್ ಮಾಡೋಕ್ಕಾಗಲ್ಲ, ಅವ್ರ ದಂತ ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ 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 ಹ್ಞೂ
ಅವ್ರ ಸೊಂಡ್ಲ ದಂತ ಇರಲೇಬೇಕು. ಬೇರೆ ದೇವ್ರುಗಳು ನೀವು ಯಾವ ಥರ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು.
ಹ್ಞೂ
ಗಣೇಶನಿಗೆ ನೀವು ಯಾವುದೇ ರೂಪ ಕೊಟ್ರು ಅವ್ರ ಸ್ವಂತ ದಂತ ಸೊಂಡ್ಲ ಇರಲೇಬೇಕಲ್ವ.
ಹೌದು ಅಣ್ಣ.
ಅದಕ್ಕೆ ಅವ್ರು ಗಣಪತಿ ಏಕದಂತ ಅನ್ನೋದು ಅದಕ್ಕೋಸ್ಕರನೇ. ಅವ್ರಿಗೆ ಮೊದಲೇ ಪೂಜೆ, ಅದರಿಂದನೇ ಮೊದಲೇ ಪೂಜೆ ಮಾಡೋದು.
ಸರಿ ಅಣ್ಣ. ಅಣ್ಣ, ಈಗ ಪೇಪರ್ ಗಣಪತಿ ಅಂದ್ರಲ್ಲ, ಅದನ್ನು ತೋರಿಸ್ತೀರಾ ನಮಗೆ?
ಹಾಂ, ಮುಂದೆಗಡೆ ತೋರಿಸಿ.
ಸ್ನೇಹಿತರೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಗಣಪತಿಗಳು ಅಂತ. ಅಂದರೆ ಇಲ್ಲಿ ನೀವು ಹೋಲ್ಸೇಲ್ ಕೊಡೋದ್ರಿಂದ ಒಂದೇ ಥರ ಗಣಪತಿಗಳು ಸುಮಾರು ಸಿಗ್ತವೆ ನಿಮಗೆ ನೋಡೋಕ್ಕೆ.
ಇವಾಗ ಬನ್ನಿ, ತುಂಬ ದೊಡ್ಡ ಗಣಪತಿ, ಅದನ್ನು ನಾನು ನಿಮಗೆ ತೋರಿಸಲು ಹೊರಟಿದ್ದೀನಿ. ಎಲ್ಲ ಅಚ್ಚು ಗಣಪತಿ ಸ್ನೇಹಿತರೆ,
ನೋಡಿ ಇವೆಲ್ಲ ಪೇಪರ್ ಗಣಪತಿಗಳು.
ಇದೆಲ್ಲ ಪೇಪರ್ ಗಣಪತಿ ಅಣ್ಣ. ಮಣ್ಣು ಪೇಪರ್ ಗಣಪತಿಗೂ ಮತ್ತು ಈ ಜೇಡಿ ಮಣ್ಣು ಗಣಪತಿಗೂ ಏನು ವ್ಯತ್ಯಾಸ ಅಣ್ಣ?
ಹ್ಞೂ ಪೇಪರ್ ಗಣಪತಿಗೂ ಜೋಡಿ ಮಣ್ಣು ಗಣಪತಿಗೂ ಅಂದರೆ ಪೇಪರ್ ಗಣಪತಿ ವೆಯ್ಟ್ಲೆಸ್ ಅಪ್ಪ.
ಹಾಂ
ಜೋಡಿ ಮಣ್ಣು ಗಣಪತಿ ಅಂದರೆ ವೆಯ್ಟ್ ಬರುತ್ತೆ. ಈಗ ನಾನು ಐದು ಅಡಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹಾಂ
ಅದೇ ಐದು ಅಡಿ ಗಣೇಶ ಬಂದು ಅದು ಕಮ್ಮಿ ಅಂದರೆ ಒಂದು ನಲ್ವತ್ತೈವತ್ತು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇಪ್ಪತ್ತೈದು ಮೂವತ್ತು ಕೆ ಜಿಯಲ್ಲಿ ಇದಾಗ್ಬಿಡುತ್ತೆ, ವೆಯ್ಟ್ಲೆಸ್.
ಹೌದು.
ಇಲ್ಲಿ ನೋಡು, ಈ ಗಣೇಶ ನಾನು ಎತ್ತಿ ತೋರಿಸ್ತೀನಿ, ಇಲ್ಲ ಇದನ್ನೇ ಎತ್ತಿ ತೋರಿಸ್ತೀನಿ ನೋಡ್ರಿ.
ಹಾಂ ಹ್ಞೂ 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 ಹ್ಞೂ
ಒಬ್ಬ ಎತ್ತುತ್ತೀನಿ, ಒನ್ ಹ್ಯಾಂಡ್,
ಹೋ ಹೋ ಅಂದರೆ ಒಂದು ಸ್ವಲ್ಪನೂ ವೆಯ್ಟೇ ಇರಲ್ಲ ಇದು.
ಒಂಚೂರು ವೆಯ್ಟ್ ಇರೋಲ್ಲ, ಒನ್ ಹ್ಯಾಂಡ್.
ಹ್ಞೂ ಹ್ಞೂ ಹ್ಞೂ
ಇದು ಪೇಪರ್ ಗಣೇಶ. ಅದೇ ಮಣ್ಣು ಗಣೇಶ ಎತ್ತಬೇಕು ಅಂದರೆ ನಾಲ್ಕು ಜನ ಬೇಕು, ನಾಲ್ಕು ಜನ ಬೇಕು.
ಹಾಂ ನಾಲ್ಕು ಜನ.
ಆದರೆ ಅದು ತೂಕ ಇರುತ್ತೆ, ಇದು ತೂಕ ಇರಲ್ಲ.
ಹ್ಞೂ
ಈ ಜನ ಏನು ಮಾಡ್ತಾರೆ, ತೂಕ ಹಣ ಎತ್ಕೊಂಡು ಹೋಗಿ ಬಿಡೋಕ್ಕಾಗಲ್ಲ ಕೆರೆಯಲ್ಲಿ, ವೆಯ್ಟ್ ಜಾಸ್ತಿ ಇರುತ್ತೆ ಅನ್ನೋರು ಇದನ್ನು ಪೇಪರ್ ಗಣೇಶನ ಕೊಟ್ಟರು.
ಹ್ಞೂ ಹ್ಞೂ ಅಲ್ಲ, ಇದು ನೀರಲ್ಲಿ ಕರಗುತ್ತಾ ಅಣ್ಣ?
ಇದು ನೀರಲ್ಲಿ ಕರಗುತ್ತಪ್ಪ. ಇದು ಮೈದಾ ಸೀಟು, ಇದು ಮೈದಾ ಸೀಟು ಇದೇ ಯೂಸ್ ಮಾಡೋದು ನಾವು ಪೇಪರ್.
ಹ್ಞೂ ಫುಲ್ಲು ನೀರಲ್ಲಿ ಕರಗುತ್ತೆ. ಹ್ಞೂ ಹ್ಞೂ ನೀರಲ್ಲಿ ಕರಗುತ್ತೆ.
ಅದರಿಂದ ನೀರಲ್ಲಿ ಕರಗುತ್ತೆ, ಮೀನುಗಳಿಗೆ ಒಳ್ಳೆ ಊಟ ಆಗುತ್ತೆ, ಚೆಂದಾಗಿರುತ್ತೆ ಅಂತ ಅಷ್ಟೇ.
ಹ್ಞೂ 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 ಅಣ್ಣ, ಇದು ಈಗ ನಾವು ನೋಡ್ತಿರೋ ಗಣಪತಿ ಇದೇನು ಇದೇನು ವಿಶೇಷ ಗಣಪತಿ?
ಇದು ಹದಿನಾರು ಅಡಿ ಹಬ್ಬ ಇದು.
ಹ್ಞೂ
ನೋಡಿ, ಆ ಕಡೆ ಆಂಜನೇಯ, ಈ ಕಡೆ ಸುಬ್ರಹ್ಮಣ್ಯ, ನರಸಿಂಹಸ್ವಾಮಿ, ಈ ಥರ ಕೆಳಗಡೆ ಕೂತಿದ್ದಾರೆ ನೋಡಿ.
ಹ್ಞೂ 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 ಹ್ಞೂ
ಹಂಗೆ ಪಕ್ಕದಲ್ಲಿ ಆ ಕಡೆ ಜಿಂಕೆ, ಈ ಕಡೆ ಹಸು, ಅದು ನವಿಲು, ಎರಡು ಮೇಲೆ ನವಿಲಿದೆ.
ಹ್ಞೂ ಹ್ಞೂ ಇದು ದರ್ಬಾರ್ ಗಣಪತಿನ ಅಣ್ಣ?
ಇದು ಹದಿನಾರು ಅಡಿ. ಯಾವುದು ಇಲ್ಲ, ಇದು ಹದ್ದು ಗರುಡ.
ಹ್ಞೂ
ಇಲ್ಲಿ ಹಾವು ಬರುತ್ತೆ, ಇನ್ನೂ ಹಾವು ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಾವು ಬರುತ್ತೆ, ಗರುಡ ಮೇಲ್ಗಡೆ ಇದು ಬರುತ್ತೆ, ಕಳಶ ಬರುತ್ತೆ.
ಕಳಸ ಬರುತ್ತೆ.
ಅತ್ತ ಇತ್ತ ಆನೆ.
ಹ್ಞೂ ಹ್ಞೂ
ಇದು ನೋಡಿ ಹಸು, ಹಂಸ, ಗಣೇಶ.
ಹ್ಞೂ ಹ್ಞೂ ಗಣೇಶ ಅಂದರೆ ಇವೆಲ್ಲ ದೊಡ್ಡ ದೊಡ್ಡ ಗಣಪತಿಗಳು, ಪೇಪರ್ ಗಣಪತಿಗಳು.
ಹ್ಞೂ ದೊಡ್ಡ ದೊಡ್ಡ ಪೇಪರ್ ಗಣಪತಿಗಳು ಇವೆಲ್ಲ ಏನಿದ್ರು ಎಂಟಡಿ ಮೇಲೆ, ಎಂಟಡಿ.
ಹಾಂ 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 ಅಂದರೆ ಇದೇನು ಈ ಗಣಪತಿಗಳು ಎಂಟು ಅಡಿ ಮೇಲಿದೆ, ಏನು ವೆಯ್ಟ್ ಬರುತ್ತೆ ಅದರಲ್ಲಿ ಬರೀ ನಾಲ್ಕು ಅಡಿನೇ ಅಷ್ಟು ವೆಯ್ಟ್ ಬರುತ್ತೆ ಜೇಡಿ ಮಣ್ಣಲ್ಲಿ.
ಹೌದು ಹೌದೌದು.
ಹಾಂ
ಇದು ಎಂಟಡಿ ಗಣಪತಿ ವೆಯ್ಟ್ ಇಷ್ಟು ಬರುತ್ತೆ, ನಾಲ್ಕಡಿ ಮಣ್ಣು ಗಣ ಮಣ್ಣಿನ ಗಣಪತಿ ಅಷ್ಟು ವೆಯ್ಟ್ ಬರುತ್ತೆ.
ಹಾಂ ಅಂದರೆ ಈ ಥರ ಗಣಪತಿಗಳು ನೀವು ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ಈಗ ಬುಡುವಾಗಲೂ ಸ್ವಲ್ಪ ಜನಗಳಿಗೆ ಅನುಕೂಲ ಆಗುತ್ತೆ.
ಅನುಕೂಲ. ತಿರ್ಗಾ ನೈಟಲ್ಲಿ ಎತ್ಕೊಂಡೋಗಿ ದೊಡ್ಡ ದೊಡ್ಡ ತಗೊಂಡೋಗಿ ಪಿ ಒ ಪಿಗಳು ಬಿಡೋಕ್ಕಾಗ್ದಿರೋ ದಬ್ಬ ಹಾಕ್ಕೊಂಡು ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಹಂಗಾಗಲ್ಲ, ಆರಾಮಾಗಿ ಎಷ್ಟು ಜನ ಹಿಡ್ಕೊಬೋದು ಅಷ್ಟೇ ಜನ ಎತ್ಕೊಂಡೋಗಿ ನೀರು ಬಿಡ್ಬೋದು.
ಹೌದು ಅಣ್ಣ.
ವೆಯ್ಟ್ಲೆಸ್ ಇರುತ್ತೆ, ಸೇಫ್ಟಿ ಇರುತ್ತೆ.
ಹ್ಞೂ ಹ್ಞೂ
ಅದರಿಂದ ಅದು ಅಲ್ದಿರ ಈ ಸಲ ಪಿ ಒ ಪಿ ಇಲ್ಲೂ ಬ್ಯಾನ್ ಮಾಡಿದ್ದಾರೆ, ಅದರಿಂದ ಪೇಪರಲ್ಲಿ ಮಾಡ್ತಾಯಿದ್ದೀವಿ.
ಬ್ಯಾನ್ ಮಾಡಿದ್ದಾರೆ. ಓಕೆ ಅಣ್ಣ. ಅಣ್ಣ ಅಂದರೆ ಇವಾಗ ಇದೆಲ್ಲ ಪೇಂಟಿಗೆ ಬಂದಿರೋ ಗಣಪತಿಗಳ ಅಂದರೆ ಮೊದಲನೇ ಕೋಟ್ ಪೇಂಟು.
ಹಾಂ, ಇಲ್ಲ ಇಲ್ಲ, ಇನ್ನು ಇದು ಇನ್ನೂ ಫಸ್ಟ್ ಒಂದು ಕೋಟ್ ಪೇಂಟ್ ಆಗಿದೆ.
ಹ್ಞೂ
ಎರಡನೇ ಕೋಟು ಇದನ್ನು ಎಮ್ರಿ ಹಾಕ್ತಾರೆ.
ಹ್ಞೂ
ಎಮ್ರಿ ಹಾಕಾದ್ಮೇಲೆ ನೋಡಿ ಆ ಥರ ಬರುತ್ತೆ.
ಹ್ಞೂ
ಅಲ್ಲಿ ಪಕ್ಕದಲ್ಲಿ ಲೈನ್ ಆಗಿದೆ ಗೊತ್ತಾ, ಅದು ಡಿಸ್ಟಂಪರ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಅದು ಡಿಸ್ಟಂಪರ್ ಆದಾದಮೇಲೆ ತಿರ್ಗಾ ಎಮ್ರಿ ಮಾಡ್ತೀವಿ. ತಿರ್ಗಾ ಎಮ್ರಿ ಮಾಡಾದಮೇಲೆ ತಿರ್ಗಾ ಆಮೇಲೆ ಕಲರ್ ಮಾಡ್ತೀವಿ.
ಅಂದರೆ ಜೇಡಿ ಮಣ್ಣನ್ನು ಹದವಾಗಿ ಮಾಡ್ಕೋಬೇಕು ನೀವು ಮೊದಲು.
ಫಸ್ಟು ನಾವು ಮಣ್ಣನ್ನು ಒಂದು ನಾಲ್ಕೈದು ಸಲ ಮಿಷಿನ್ಗೆ ಹಾಕ್ತೀವಿ. ಮೊದಲು ಕಾಲಲ್ಲಿ ತುಳಿತಾ ಇದ್ದು, ಇವಾಗ ಮಿಷಿನ್ ಬಂದಿದೆ, ಮಿಷಿನಲ್ಲಿ ಹಾಕಿ ಮಾಡ್ತೀವಿ.
ಹಾಂ ಹಾಂ ಹಾಂ
ಒಂದು ನಾಲ್ಕೈದು ಸಲ ಮಣ್ಣು ಮಿಷಿನ್ಗೆ ಹಾಕ್ಕೊಂಡು ತಕ್ಕೊಂಡು ಅಲ್ಲಿ ಮೋಲ್ಡ್ ಮಾ ಮುಂದೆಗಡೆ ಮೋಲ್ಡ್ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ.
ಹ್ಞೂ ಬನ್ನಿ ನೋಡೋಣ ಬನ್ನಿ.
ಅಂದರೆ ಎಲ್ಲ ದೊಡ್ಡ ದೊಡ್ಡ ಗಣಪತಿಗಳು ಪೇಪರ್ ಗಣಪತಿ ಗಣೇಶ ಮಾಡಿದ್ದೀರಾ. ನ ಒಂದು ಒಳ್ಳೆ ಡಿಸೈನ್ ಇರೋ ಗಣಪತಿಗಳನ್ನೆಲ್ಲ ನೀವು ಅಚ್ಚ ಇದು ಜೇಡಿ ಮಣ್ಣಲ್ಲಿ ಮಾಡಿದ್ದೀರಾ.
ಹ್ಞೂ ಎಂಟು ಹ್ಞೂ ಹೌದು ಹೌದೌದು, ಹೇಳಿದ್ನಲ್ಲ ಮಣ್ಣಲ್ಲಿ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ಮಣ್ಣಲ್ಲಿ ಇದನ್ನು ಮಿಷಿನ್ಗೆ ಒಂದು ನಾಲ್ಕು ಸಲ ಹಾಕ್ಕೊತೀನಿ.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ಮಾಡ್ತಾಯಿದ್ದಾರೆ. ಈ ಥರ ಮೋಲ್ಡಿಂಗ್ ಇದು. ಈ ಮೋಲ್ಡಲ್ಲಿ ಹಾಕಿ ಪ್ರೆಸ್ ಮಾಡಿ ಅದರಲ್ಲಿ ನಾರು ಹಾಕಿ ತಿರ್ಗಾ ಮಣ್ಣು ಕಟ್ತಾರೆ.
ಹ್ಞೂ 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 ಹ್ಞೂ
ನೋಡಿ ಅಲ್ಲಿ ನೋಡ್ಬೋದು, ಮಣ್ಣು ಕಟ್ತಾ ಇದ್ದಾರೆ. ಆ ಮಣ್ಣು ಕಟ್ಟಾದಮೇಲೆ ತಿರ್ಗಾ ಬ್ಯಾಕ್ ಸೈಡ್ ಒಂದು ಮೋಲ್ಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಅದು ಫ್ರಂಟು. ಈಗ ಬ್ಯಾಕ್ ನಿಲ್ಸಿದ್ದೀನಿ ನಾನು, ಬ್ಯಾಕ್ ನಿಲ್ಸಿದ್ದೀನಿ, ಈಗ ಬ್ಯಾಕ್ ತೆಗಿತಾ ಇದ್ದೀನಿ.
ಹ್ಞೂ
ನೋಡಿ ಇದು ಬ್ಯಾಕ್ ಸೈಡು.
ಹ್ಞೂ
ಇದಕ್ಕೂ ಸೇಮ್ ಅದೇ ಥರ ಹಾಕಿ ಎರಡು ಜಾಯಿಂಟ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಎರಡು ಜಾಯಿಂಟ್ ಮಾಡಾದಮೇಲೆ ಇದನ್ನು ನೋಡಿ ಈ ಥರ ಸೈಡ್ ಬರುತ್ತೆ.
ಹ್ಞೂ Patch up patch work patch work.
ಈ ಸೈಡ್ನೆಲ್ಲ patch full ನೀಟಾಗಿ ಮಾಡಿ ನೋಡಿ ಇಲ್ಲಿ ಕಾಣುತ್ತಲ್ಲ ನೋಡಿ ಸೇಮ್ ಈಗ ರೆಡಿಯಾಗಿದೆ ಇದು.
ಹ್ಞೂ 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 ಹ್ಞೂ
ಇದು ಒಣಗದ ಮೇಲೆ ಪೇಂಟಿಂಗ್ ಕಳಿಸ್ತೀವಿ. ಇದು ಮಾಮೂಲಿ ಮಣ್ಣಲ್ಲಿ ಮಾಡುವಂಥ ಗಣಪತಿ. ಹಾಂ, ಜೋಡ ಮಣ್ಣಲ್ಲಿ ಮಾಡೋ ಮಣ್ಣು ನೋಡಿ ನಿಮ್ಮ ಕಣ್ಣೆದುರಿಗೆ ಆರಾಮಾಗ ಮಣ್ಣು ಎಷ್ಟು ಮುದುವಿದೆ ನೀವು ಮುಟ್ಟು ನೋಡಿ ಹೇಳಿ.
ಗಣಪತಿ ಜೇಡಿ ಮಣ್ಣಲ್ಲಿ ಮಾಡುವಂಥ ಗಣಪತಿ. ಹ್ಞೂ ಅಂದರೆ ಇದು ಹದವಾಗಿ ಮಾಡ್ಕೊಳ್ಳೋಕ್ಕೆ ಮುಂಚೆ ನೀವು ಕಾಲಲ್ಲಿ ತುಣಿತಾ ಇದ್ರಿ, ಈಗ ಮಿಷಿನ್ನ ಯೂಸ್ ಮಾಡ್ತೀರಾ.
ಈಗ ಮಿಷಿನ್ ಬಂದಿದೆ, ಮಿಷಿನ್.
ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ.
ಹೌದು ಹೌದೌದು.
ಆಗ ಹೆಂಗೆ ಮಾಡ್ತಿದ್ರಿ ಈಗಲೂ ಹಂಗೆ ಮಾಡ್ಕೊಂಡು ಹೋಗ್ತಿದ್ರಾ?
ಹಾಂ, ನೀವು ಅಲ್ಲಿ ಕೇಳಿದ್ರೆ ತಲೆ ಚೇಂಜ್ ಬರುತ್ತೆ ಅಂತ. ಬನ್ನಿ ಇಲ್ಲಿ ತಲೆ ರೆಡಿಯಾಗಿದೆ ನೋಡಿ.
ಹಾಂ ಹಾಂ. ಅಂದರೆ ಈಗ ಮೊದಲು ಬಾಡಿನ ಮಾಡ್ಕೊಂಡು ಅದಾದ ನಂತರ ತಲೆನ ಕೂರಿಸ್ತೀರಾ?
ಹಾಂ, ಇದನ್ನು ಕೂರಿಸಿ ಅದ್ರ ಮೇಲೆ ತಿರ್ಗಾ ಅದಕ್ಕೆ ಸೊಂಡ್ಲ ಇದೆಲ್ಲ ಜಾಯಿಂಟ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಜಾಯಿಂಟ್ ಮಾಡ್ತೀರಾ?
ಹಾಂ, ಜಾಯಿಂಟ್ ಮಾಡಿ ಆ ಥರ ರೆಡಿ ಆಗುತ್ತೆ.
ಹಾಂ ಹೌದಣ್ಣ.
ಹೌದು
ಅಣ್ಣ, ಅಂದರೆ ಈಗ ಎಷ್ಟೊತ್ತವರೆಗೂ ಇಟ್ಕೊಂಡು ನಮಗೊಂದೆರಡು ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ಹೆಂಗೆ ಅನ್ನಿಸ್ತು ಅಣ್ಣ ವೀಡಿಯೋ? ಚೆನ್ನಾಗಿ ಅನ್ನಿಸ್ತಾ ಅಥವಾ ಏನಾದ್ರು ಖುಷಿ ಆಯಿತಾ? ಅಥವಾ ಜನಗಳಿಗೆ ನೀವು ಈ ಗಣಪತಿ ಹಬ್ಬ ನಡೀತಾ ಇದೆ ಅವ್ರಿಗೇನಾದರೂ ನಿಮ್ಮ ಕಡೆಯಿಂದ ಏನಾದರೂ ಹೇಳಬೇಕು ಅಂದ್ಕೊಂಡಿದ್ದೀರಾ?
ಹೌದು. ಏನೂ ಇಲ್ಲಪ್ಪ, ಎಲ್ಲರೂ ನೋಡಿ ಚೆಂದಾಗಿ ಲೈಕ್ ಮಾಡಿ ನಮ್ಮ ಹುಡುಗ.
ಹಾಂ ಅಲ್ಲಣ್ಣ, ಈಗ ಗಣಪತಿ ಹಬ್ಬದವ್ರಿಗೆ ಮಾಡ್ತೀರಲ್ಲ, ಗಣಪತಿ ಎಲ್ಲ ಕೂರಿಸ್ತೀರಲ್ಲ, ಅವ್ರಿಗೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು. ಏನಪ್ಪ ಹೇಳೋಣ, ಅವ್ರ ಬುದ್ಧಿ ಅವರು ಇದು ತಾಳ್ಮೆಯಲ್ಲಿ ಗಣೇಶನ ಕುಂಡ್ರಿಸಿ ಎಂಜಾಯ್ ಮಾಡಿ ಲಯ ಹಬ್ಬನ.
ಹ್ಞೂ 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 ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಈಗಿತ್ತು. ಇದೇ ರೀತಿ ಇನ್ನೊಂದು ಕಂಟೆಂಟ್ ಮುಂದೆ ನಿಮ್ಮ ಜೊತೆ ಬರ್ತೀನಿ. ನೀವೇನಾದರೂ ಮೊದಲ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋದನ್ನ ಮರೆಯಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.